Hello, hi, good evening friends. ಇವತ್ತು 02 August 2017. ಇವತ್ತಿನ ಪ್ರಚಲಿತ ಘಟನೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let's start. ಈ ಅಮರನಾಥ್ ಯಾತ್ರಿಕರ ಮೇಲೆ ರೀಸೆಂಟಾಗಿ ಅಂದರೆ ಕೆಲವು ದಿವಸಗಳ ಹಿಂದೆ ಉಗ್ರರ ದಾಳಿಯಾಗಿತ್ತು. ಹಾಗಾಗಿ ನಮ್ಮ ಭಾರತದ ಭದ್ರತಾ ಪಡೆ ಕಾಶ್ಮೀರ ಕಣಿವೆಯಲ್ಲಿ ಭಯೋತ್ಪಾದನಾ ತಡ ಕಾರ್ಯಾಚರಣೆಯನ್ನು ನಡೆಸ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಈ ಲಷ್ಕರ್ ಎ ತೈಬಾದ ಪ್ರಮುಖ ಉಗ್ರನಾದ ಅಬು ದುಜಾನ ಅವನ ಮೇಲೆ ದಾಳಿಯಾಗಿದೆ ಮತ್ತು ಅವನು ಬಲಿಯಾಗಿದ್ದಾನೆ. ಇವನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರೀ ಕೃತ್ಯಗಳಿಗೆ ಇವನು ಕಾರಣ ಆಗಿದ್ದ. ಹಾಗಾಗಿ ಅವನು ಈ ಒಂದು ದಾಳಿಯಲ್ಲಿ ಅವನು ಬಲಿಯಾಗಿದ್ದಾನೆ ಮತ್ತು ಅವನು ಮರಣ ಹೊಂದಿದ್ದಾನೆ. ಈ ದಾಳಿಯಾಗಿದ್ದು ಪುಲ್ವಾಮಾ ಜಿಲ್ಲೆಯ ಹಾಕ್ರಿಪುರದಲ್ಲಿ. ನೋಡಿ ಇಲ್ಲಿ ಮ್ಯಾಪಲ್ಲಿ, ಇಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಇದೆ, ಇಲ್ಲಿ ಹಾಕರಿಪುರ, ಇದು ಪುಲ್ವಾಮಾ ಜಿಲ್ಲೆಯಲ್ಲಿ ಬರುತ್ತೆ. ಇಲ್ಲಿ ನಮ್ಮ ಭಾರತದ ಭದ್ರತಾ ಪಡೆ ಕಾರ್ಯಾಚರಣೆಯನ್ನು ನಡೆಸಿತ್ತು, ಅಲ್ಲಿ ದಾಳಿಯನ್ನು ಮಾಡಿತ್ತು. ಆ ಒಂದು ಸಂದರ್ಭದಲ್ಲಿ ಲಷ್ಕರ್ ಎ ತೈಬಾದ ಪ್ರಮುಖ ಉಗ್ರ ಅಬು ದುಜಾನ್ ಇವನು ಬಲಿಯಾಗಿದ್ದಾನೆ. ಪ್ರಧಾನಿ ಆದ ನವಾಜ್ ಶರೀಫ್, ಪಾಕಿಸ್ತಾನದ ಪ್ರಧಾನಿಯಾದ ನವಾಜ್ ಶರೀಫ್ ಇವರು ಈ ಪನಾಮಾ ಪೇಪರ್ ಸೋರಿಕೆಯಿಂದ ಇವರ ಮೇಲೆ ಒಂದು ಭ್ರಷ್ಟಾಚಾರದ ಪ್ರಕರಣ ಇತ್ತು. ಹಾಗಾಗಿ ಅಲ್ಲಿನ ಸುಪ್ರೀಂ ಕೋರ್ಟ್ ಇವರನ್ನ ಈ ಪ್ರಧಾನಿ ಹುದ್ದೆಯಿಂದ ವಜಾಗೊಳಿಸಲಾಗಿತ್ತು. ಸೊ ಇವರು ನಂತರ ಈ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿದ್ರು ನವಾಜ್ ಶರೀಫ್ ಅವರು. ನಂತರ ಹೊಸ ಪ್ರಧಾನಿ ಆಯ್ಕೆಗೋಸ್ಕರ ನಿನ್ನೆ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ಒಂದು ವಿಶೇಷ ಅಧಿವೇಶನ ಕರೆಯಲಾಗಿತ್ತು. ಆ ಒಂದು ಅಧಿವೇಶನದಲ್ಲಿ ಈ ನವಾಜ್ ಶರೀಫ್ ನೇತೃತ್ವದ ಒಂದು ಪಕ್ಷ ಇದೆ, ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ಅಂತ. ಆ ಪಕ್ಷದ ಪ್ರಧಾನಿ ಅಭ್ಯರ್ಥಿಯಾಗಿ ಘೋಷಣೆಯಾದ ಶಾಹಿದ್ ಶಾಖನ್ ಅಬ್ಬಾಸ್ ಅವರು ಈಗ ಈ ಒಂದು ಪಾಕಿಸ್ತಾನದ ಪ್ರಧಾನಿಯಾಗಿ ಅವರು ಆಯ್ಕೆಯಾಗಿದ್ದಾರೆ. ಇವರು ತಾತ್ಕಾಲಿಕವಾಗಿ ಈ ಒಂದು ಹುದ್ದೆಯನ್ನು ಅಲಂಕರಿಸ್ತಾರೆ. ಮುಂದೆ ಅಂದ್ರೆ ಈ ಮಾಜಿ ಪ್ರಧಾನಿಯಾದ ನವಾಜ್ ಶರೀಫ್ ಇವರ ತಮ್ಮ ಇನ್ನೂ ರಾಷ್ಟ್ರೀಯ ಅಸೆಂಬ್ಲಿಗೆ ನೇಮಕ ಆಗಿಲ್ಲ, ಆಯ್ಕೆಯಾಗಿಲ್ಲ. ಅವರು ಒಂದು ವೇಳೆ ರಾಷ್ಟ್ರೀಯ ಅಸೆಂಬ್ಲಿಗೆ ಮುಂದೆ ಆಯ್ಕೆಯಾದಾಗ ಆ ಒಂದು ಸಂದರ್ಭದಲ್ಲಿ ಶಾಹಿದ್ ಶಾಖನ್ ಅಬ್ಬಾಸಿ ಇವರು ಈ ಪ್ರಧಾನಿ ಒಂದು ಹುದ್ದೆ ಏನಿದೆ ಅದರಿಂದ ಅವರು ತೆರವುಗೊಂಡು ಆ ನಂತರ ಆ ಒಂದು ಹುದ್ದೆಗೆ ಶಹಬಾಜ್ ಶರೀಫ್ ಅವರು ನೇಮಕರಾಗ್ತಾರೆ. ಸೊ ಹಾಗಾಗಿ ಈ ಅಬ್ಬಾಸಿ ಅವರು ತಾತ್ಕಾಲಿಕವಾಗಿ ಈ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿಕೊಂಡಿದ್ದಾರೆ. ಸೊ ಇಲ್ಲಿ ನೆನಪಿಟ್ಟುಕೊಳ್ಳೋದು, ಪಾಕಿಸ್ತಾನದ ನೂತನ ಪ್ರಧಾನಿಯಾಗಿ ಆಯ್ಕೆಯಾದವರು ಶಾಹಿದ್ ಶಾಖನ್ ಅಬ್ಬಾಸಿ ಇವರು ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ಪಕ್ಷದ ಅವರು. ನವಾಜ್ ಶರೀಫ್ ನೇತೃತ್ವದ ಈ ಒಂದು ಪಕ್ಷ ಪಾಕಿಸ್ತಾನ್ ಮುಸ್ಲಿಂ ಲೀಗ್ ಪಕ್ಷ. ನೋಡಿ, ನಮ್ಮ ದೇಹದಲ್ಲಿ ಅನೇಕ ಗಾಯಗಳಾಗಿರ್ತವೆ, ಅವು ಬೇಗ ಗುಣಪಡಿಸಲಿಕ್ಕೆ ಸಾಧ್ಯವಿಲ್ಲ ಕೆಲವು ಸಂದರ್ಭಗಳಲ್ಲಿ. ಹಾಗಾಗಿ ಕೆಲವು ಸೈಂಟಿಸ್ಟ್ಗಳು, ವಿಜ್ಞಾನಿಗಳು ವಿಷಕಾರಿಯಲ್ಲದ ರೀತಿಯಲ್ಲಿ ಗಾಯಗಳನ್ನು ಗುಣಪಡಿಸುವಗೋಸ್ಕರ ಒಂದು ಗ್ಲೂ ಅನ್ನ, ಒಂದು ಜೈವಿಕ ಅಂಟನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇಲ್ಲಿ ನೋಡಿ, ಇದು ಜೈವಿಕ ಅಂಟು. ಈ ಜೈವಿಕ ಅಂಟು ದ್ರವ್ಯ ಅಂದರೆ ದ್ರವ್ಯದಿಂದ ಇರುತ್ತೆ, ದ್ರವ್ಯ ರೂಪದಲ್ಲಿ. ಆ ಜೈವಿಕ ಅಂಟು ಯಾವಾಗ ಆ ಒಂದು ಗಾಯಕ್ಕೆ ಹಚ್ಚಿದಾಗ ಅದು ವಿಷಕಾರಿಯಲ್ಲದ ಒಂದು ಅಂಟು, ಅದರಿಂದ ಗಾಯಗಳನ್ನು ಬಹಳ ಬೇಗನೆ ಗುಣಪಡಿಸಬಹುದು ಅಂತ. ಹಾಗಾಗಿ ಈ ವಿಜ್ಞಾನಿಗಳು ಈ ಒಂದು ಜೈವಿಕ ಅಂಟನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಖ್ಯಾತ ವಿಜ್ಞಾನಿಯಾದ ಡಾಕ್ಟರ್ ಭಾರ್ಗವ್ ಇವರ ನಿಧನವಾಗಿದೆ. ಇವರು ಹೈದರಾಬಾದ್ನ Centre for Cellular and Molecular Biological ಕೇಂದ್ರ ಏನಿದೆ ಅದು ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಈಗ ಅವರ ನಿಧನವಾಗಿದೆ. ಇವರಿಗೆ PM Bhargav ಅಂತ ಕರೀತಿದ್ರು. ಇವರು PM Bhargav ಅಂತ ಒಂದು ಹೆಸರಿಂದ ಇವರು ಬಹಳ ಪ್ರಸಿದ್ಧರಾಗಿದ್ದರು. ಈ ರಾಷ್ಟ್ರೀಯ ಸ್ವಚ್ಛಗಂಗಾ ಮಿಷನ್ ಆಡಳಿತ ಸಮಿತಿಯ ಒಂದು ಸಭೆ ನಡೆದಿತ್ತು, 4ನೇ ಸಭೆ. ಅದರಲ್ಲಿ 7 ಯೋಜನೆಗಳಿಗೆ ಅನುಮೋದನೆಯನ್ನು ನೀಡಲಾಗಿದೆ. ಆ 7 ಯೋಜನೆಗಳು ಏನಿದಾವೆ ಅವು ಒಳಚರಂಡಿ ಮೂಲಸೌಕರ್ಯ, ಘಾಟ್ ಅಭಿವೃದ್ಧಿ ಮತ್ತು ಇನ್ನಿತರ ಸಂಶೋಧನೆಗಳು ಸೇರಿವೆ ಈ ಒಂದು ಯೋಜನೆಗಳಲ್ಲಿ, 7 ಯೋಜನೆಗಳಲ್ಲಿ. ಉತ್ತರ ಪ್ರದೇಶ ಮತ್ತು ಬಿಹಾರಗಳಲ್ಲಿ 3 ಯೋಜನೆಗಳನ್ನು ಇಲ್ಲಿ ಕೈಗೊಳ್ಳಲಾಗ್ತದಂತೆ. ಅದು ಒಳಚರಂಡಿ ವಲಯಕ್ಕೆ ಸಂಬಂಧಪಟ್ಟ ಒಂದು ಯೋಜನೆ. ಕೇಂದ್ರ ಸರ್ಕಾರ ಈ ಒಂದು ನಿರ್ವಹಣೆ ಮತ್ತು ಕಾರ್ಯಾಚರಣಾ ವೆಚ್ಚ ಏನಿದೆ ಅದು 15 ವರ್ಷಗಳ ಅವಧಿಗೆ ನೀಡಲಿದೆ ಒಂದು ಯೋಜನೆಗಳಿಗೋಸ್ಕರ ಮತ್ತು 100% ಕಂಪ್ಲೀಟ್ ಆಗಿ ಈ ಒಂದು ಯೋಜನೆ ಕೇಂದ್ರೀಯ ಅನುದಾನವಾಗಿದೆ ಅಂತೆ. ಈ ಅಧ್ಯಯನ ಅಂದರೆ ಈ ಯೋಜನೆ ಅಡಿ ಏನು ಸಂಶೋಧನೆ ಕೈಗೊಳ್ಳಬೇಕು ಅಂದರೆ ಗಂಗಾ ನದಿಯ ನೀರು ಯಾವ ಗುಣಮಟ್ಟ ಇದೆ ಅದರ ಗುಣಲಕ್ಷಣವನ್ನು ಸಂಶೋಧನೆ ಮಾಡೋಕ್ಕೋಸ್ಕರ ಆ ಯೋಜನೆಗೆ ಕೇಂದ್ರ ಸರ್ಕಾರ ಆಲ್ರೆಡಿ ಅನುಮೋದನೆ ನೀಡಲಾಗಿದೆ. ಆ ಒಂದು ಅಧ್ಯಯನ ರಾಷ್ಟ್ರೀಯ ಪರಿಸರ ಇಂಜಿನಿಯರಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇವರು ಕೈಗೊಳ್ತಾ ಇದ್ದಾರಂತೆ. ಸೊ ಈ ಯೋಜನೆ ಮುಖಾಂತರ ಈ ಒಂದು ರಿಸರ್ಚ್ ಸಹಿತ ಆ ಯೋಜನೆಯ ಒಂದು ವಿಸ್ತರಣೆ ಆಗಿದೆ ಅಂತೆ. ರಾಷ್ಟ್ರೀಯ ಮಿಷನ್ ಫಾರ್ ಕ್ಲೀನ್ ಗಂಗಾ ಇದನ್ನು ಅನುಷ್ಠಾನಗೊಳಿಸುವವರು ರಾಷ್ಟ್ರೀಯ ಗಂಗಾ ನದಿ ಪುನರುಜ್ಜೀವನ ಸಂರಕ್ಷಣೆ ಮತ್ತು ನಿರ್ವಹಣೆ ಮಂಡಳಿ. ಈ ಮಂಡಳಿ ಸ್ಟಾರ್ಟ್ ಆಗಿದ್ದು 2011ರಲ್ಲಿ. 1860ರ ಸೊಸೈಟಿಗಳು ನೋಂದಣಿ ಕಾಯ್ದೆ ಇದರ ಮುಖಾಂತರ ಇದು ನೋಂದಣಿಯಾಗಿದೆ ಈ ಒಂದು ಮಂಡಳಿ. ಇದರಲ್ಲಿ ಒಂದು ಆಡಳಿತ ಮಂಡಳಿ ಇದೆ, ಇನ್ನೊಂದು ಕಾರ್ಯಕಾರಿ ಸಮಿತಿ ಇದೆ. ಈ ಆಡಳಿತ ಮಂಡಳಿ ಮತ್ತು ಕಾರ್ಯಕಾರಿ ಸಮಿತಿಯ ಮಹಾನಿರ್ದೇಶಕರು ಈ ರಾಷ್ಟ್ರೀಯ ಮಿಷನ್ ಫಾರ್ ಕ್ಲೀನ್ ಗಂಗಾದ ಮುಖ್ಯಸ್ಥರು, ಆಡಳಿತ ಮಂಡಳಿಯ ಮುಖ್ಯಸ್ಥರಾಗಿರ್ತಾರೆ ಈ ಒಂದು ಆಡಳಿತ ಮಂಡಳಿ ಮತ್ತು ಕಾರ್ಯಕಾರಿ ಸಮಿತಿಯ ಮಹಾನಿರ್ದೇಶಕರು. ಈ ಆಡಳಿತ ಮಂಡಳಿ ಈ ಯೋಜನೆಗೋಸ್ಕರ 1000 ಕೋಟಿ ರೂಪಾಯಿವರೆಗೆ ಅನುಮೋದನೆ ಮಾಡುವ ಒಂದು ಅಧಿಕಾರವನ್ನ ಹೊಂದಿದೆ ಈ ಒಂದು ರಾಷ್ಟ್ರೀಯ ಮಿಷನ್ ಫಾರ್ ಕ್ಲೀನ್ ಗಂಗಾ ಮುಖಾಂತರ. ಓಕೆ, ನಮ್ಮ ದೇಶ ಈ ಗೋಮಾಂಸ ರಫ್ತು ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ನಮ್ಮ ಭಾರತ 3ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಒಂದು ವರದಿಯನ್ನ OECD FAO ಕೃಷಿ ದೃಷ್ಟಿಕೋನ 2017-2026 ವರದಿ ಪ್ರಕಾರ ಈ ಒಂದು ಮಾಹಿತಿಯನ್ನ ತಿಳಿದು ಬಂದಿದೆ. ಭಾರತ 3ನೇ ಸ್ಥಾನ ವಿಶ್ವದಲ್ಲಿ, ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದು ಬ್ರೆಜಿಲ್ ಮತ್ತು ಆಸ್ಟ್ರೇಲಿಯಾ 2ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ವರದಿಯನ್ನ ಜಂಟಿಯಾಗಿ ಆಹಾರ ಮತ್ತು ಕೃಷಿ ಸಂಸ್ಥೆ ಹಾಗೂ ಆರ್ಥಿಕ ಸಹಕಾರ ಈ ಜಂಟಿಯಾಗಿ ಈ ಒಂದು ವರದಿಯನ್ನು ಬಿಡುಗಡೆ ಮಾಡಿದರೆ ಅದರ ಪ್ರಕಾರ ನಮ್ಮ ಭಾರತ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ 3ನೇ ಸ್ಥಾನವನ್ನು ವಿಶ್ವದಲ್ಲಿ ಪಡೆದುಕೊಂಡಿದೆ. 2015ರಲ್ಲಿ ಯೋಜನಾ ಆಯೋಗದ ಬದಲಾಗಿ ಅಂದರೆ ಪ್ಲಾನಿಂಗ್ ಕಮಿಷನ್ ಬದಲಾಗಿ ಕೇಂದ್ರ ಸರ್ಕಾರ ನೀತಿ ಆಯೋಗವನ್ನು ಸ್ಥಾಪನೆ ಮಾಡಿತು. ಇದರ ಉಪಾಧ್ಯಕ್ಷರಾಗಿ ನೇಮಕರಾದವರು ಅರವಿಂದ್ ಪನಗರಿಯಾ. ಅರವಿಂದ್ ಪನಗರಿಯಾ ಇವರೊಬ್ಬರು ಅರ್ಥಶಾಸ್ತ್ರಜ್ಞ ಮತ್ತು ಕೊಲಂಬಿಯಾ ವಿಶ್ವವಿದ್ಯಾಲಯದವರು ಭಾರತದ ರಾಜಕೀಯ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು. ಇವರು 2 ವರ್ಷಗಳ ರಜೆಯನ್ನು ತೆಗೆದುಕೊಂಡರು ಈ ಒಂದು ವಿಶ್ವವಿದ್ಯಾಲಯದಿಂದ. ಆದರೆ ಈಗ ಈ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ರಜೆ ವಿಸ್ತರಣೆಗೆ ಇವರಿಗೆ ತಿರಸ್ಕರಿಸಲಾಗಿದೆ. ಹಾಗಾಗಿ ಈಗ ಇವರು ನೀತಿ ಆಯೋಗ ತೊರೆಯಲು ಅರವಿಂದ್ ಪನಗರಿಯಾ ಅವರು ನಿರ್ಧಾರವನ್ನು ಕೈಗೊಳ್ತಾ ಇದ್ದಾರಂತೆ. ಇಲ್ಲಿ ನಾವು ನೀತಿ ಆಯೋಗದ ಬಗ್ಗೆ ತಿಳ್ಕೊಳ್ಳೋಣ.
ನೀತಿ ಆಯೋಗ, ನೀತಿ ಅಂದರೆ National Institution for Transforming India, ಕನ್ನಡದಲ್ಲಿ ಭಾರತದ ಬದಲಾವಣೆಗಾಗಿನ ರಾಷ್ಟ್ರೀಯ ಸಂಸ್ಥೆ. ಈ ನೀತಿ ಆಯೋಗ ಯೋಜನಾ ಆಯೋಗದ ಬದಲಾಗಿ ಅಂದರೆ ಪ್ಲಾನಿಂಗ್ ಕಮಿಷನ್ ಬದಲಾಗಿ ಇದು ಜನವರಿ 2, 2015ರಲ್ಲಿ ಸ್ಥಾಪಿಸಲಾಗಿದೆ. ಇದರ ಮುಖ್ಯ ಒಂದು ಉದ್ದೇಶ ಅಂದರೆ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಏನೋ ಒಂದು ಆರ್ಥಿಕ ಬೆಳವಣಿಗೆ ಮಾಡಬೇಕಾಗುತ್ತೆ. ಆ ಆರ್ಥಿಕ ಬೆಳವಣಿಗೆ ಸಹಕಾರಿಯಾಗೋಸ್ಕರ ಈ ನೀತಿ ಆಯೋಗ ನೀತಿ ರೂಪಣೆಯಲ್ಲಿ ಒಂದು ಬೌದ್ಧಿಕ ಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಈ ನೀತಿ ಆಯೋಗದ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಪ್ರಧಾನಿಯವರು. ಅವರ ಒಂದು ಅಧ್ಯಕ್ಷತೆಯಲ್ಲಿ ಹಲವಾರು ಮೆಂಬರ್ಸ್ಗಳಿದ್ದಾರೆ, ಸದಸ್ಯರಿದ್ದಾರೆ. ಅಂದರೆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು, ಕೇಂದ್ರಾಡಳಿತ ಪ್ರದೇಶಗಳ ಲೆಫ್ಟಿನೆಂಟ್ ಗವರ್ನರ್ಗಳು, ಅದೇ ರೀತಿ ಒಬ್ಬರು ಉಪಾಧ್ಯಕ್ಷರಿರ್ತಾರೆ, ಅವರು ಅರವಿಂದ್ ಪನಗರಿಯಾ. ಅದೇ ರೀತಿ ಕಾರ್ಯನಿರ್ವಹಣಾಧಿಕಾರಿ, ವಿವಿಧ ಕ್ಷೇತ್ರಗಳಲ್ಲಿ ತಜ್ಞರಾಗಿರುವ ಅಂದರೆ ಬೇರೆ ಬೇರೆ ಒಂದು ಫೀಲ್ಡಲ್ಲಿ ಎಕ್ಸ್ಪರ್ಟ್ಸ್ಗಳಿರುವ 5 ಜನ ಇರ್ತಾರೆ ಮತ್ತು 5 ಜನ ಖಾಯಂ ಸದಸ್ಯರು ಇರ್ತಾರೆ. ಇಬ್ಬರು ಅರೆಕಾಲಿಕ ಸದಸ್ಯರು ಇರ್ತಾರೆ, 4 ಕೇಂದ್ರ ಸಚಿವರು ಈ ಒಂದು ಪ್ರಧಾನಿ ಅಧ್ಯಕ್ಷತೆಯಲ್ಲಿರುವ ನೀತಿ ಆಯೋಗದಲ್ಲಿ ಇರ್ತಾರೆ. ಈ ನೀತಿ ಆಯೋಗ ಏನಿದೆ ಇದು ಕೇಂದ್ರ ಮತ್ತು ರಾಜ್ಯಗಳ ನೀತಿ ರೂಪಣೆ ವಿಷಯದಲ್ಲಿ ಇದು ಒಂದು ಚಿಂತಕರ ಚಾವಡಿ, ಥಿಂಕ್ ಟ್ಯಾಂಕ್ ಆಗಿ ಇದು ಕಾರ್ಯವನ್ನು, ಸಲಹೆ ಸೂಚನೆಗಳನ್ನು ನೀಡುತ್ತದೆ ಅಂತೆ. ಅಂತ ಒಂದು ಸಂಸ್ಥೆಯಾಗಿ, ಅಂತ ಒಂದು ನೀತಿ ಆಯೋಗ ಒಂದು ಇನ್ಸ್ಟಿಟ್ಯೂಟ್ ಆಗಿ ಇದು ಹೊರಹೊಮ್ಮಿದೆ. ನೀತಿ ಆಯೋಗದ ಸದಸ್ಯರು ಅಧ್ಯಕ್ಷರು ಪ್ರಧಾನಿ ನರೇಂದ್ರ ಮೋದಿ ಅವರು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಂದರೆ CEO Amitabh Kant, ಉಪಾಧ್ಯಕ್ಷರು ಅರವಿಂದ್ ಪನಗರಿಯಾ, ಅಧಿಕಾರ ನಿಮಿತ್ತ ಸದಸ್ಯರು ಅವರು ಯಾರಂದರೆ ರಾಜನಾಥ್ ಸಿಂಗ್, ಅರುಣ್ ಜೇಟ್ಲಿ, ಸುರೇಶ್ ಪ್ರಭು ಮತ್ತು ರಾಧಾಮೋಹನ್ ಸಿಂಗ್. ಟೋಟಲ್ ಆಗಿ 4 ಜನ ಅಧಿಕಾರ ನಿಮಿತ್ತ ಸದಸ್ಯರಾಗಿದ್ದಾರೆ. ವಿಶೇಷ ಆಹ್ವಾನಿತರು ನಿತಿನ್ ಗಡ್ಕರಿ, ಸ್ಮೃತಿ ಇರಾನಿ ಮತ್ತು ತನ್ವರ್ ಚಂದ್ ಗೆಹ್ಲೋಟ್. ಪೂರ್ಣಾವಧಿ ಸದಸ್ಯರು ಅಂದರೆ ಪರ್ಮನೆಂಟ್ ಖಾಯಂ ಸದಸ್ಯರು ಯಾರಂದರೆ ಬೈಬೇಕ್ ದೇಬ್ರಾ ಇವರು ಅರ್ಥಶಾಸ್ತ್ರಜ್ಞ, VK Saraswati ಇವರು ಮಾಜಿ DRDO ಮುಖ್ಯಸ್ಥ ಮತ್ತು ರಮೇಶ್ ಚಂದ್ ಇವರು ಕೃಷಿ ತಜ್ಞರು. ಆಡಳಿತ ಸಮಿತಿಯಲ್ಲಿ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಎಲ್ಲ ಮುಖ್ಯಮಂತ್ರಿಗಳು ಮತ್ತು ಲೆಫ್ಟಿನೆಂಟ್ ಗವರ್ನರ್ಗಳು ಈ ಒಂದು ನೀತಿ ಆಯೋಗದ ಸದಸ್ಯರಲ್ಲಿ ಇರ್ತಾರೆ. ಈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ಇವರು ಟೆಸ್ಟ್ ಕ್ರಮಾಂಕದ ಬೌಲರ್ಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದರೆ ಅದರಲ್ಲಿ ಅಗ್ರ ಸ್ಥಾನವನ್ನು ಪಡೆದುಕೊಂಡವರು ನಮ್ಮ ಭಾರತದ ಎಡಗೈ ಸ್ಪಿನ್ನರ್ ರವೀಂದ್ರ ಜಡೇಜಾ ಇವರು ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ಈ ಒಂದು ಬೌಲರ್ಗಳ ಪಟ್ಟಿಯಲ್ಲಿ. ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ ನಮ್ಮ ಭಾರತ ತಂಡದ ನಾಯಕರಾದ ವಿರಾಟ್ ಕೊಹ್ಲಿ ಅವರು ಇವರು 5ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಚೇತೇಶ್ವರ ಪೂಜಾರಿ ಅವರು 4ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಈ ಬ್ಯಾಟ್ಸ್ಮನ್ ಪಟ್ಟಿಯಲ್ಲಿ ಅಗ್ರ ಸ್ಥಾನವನ್ನು ಪಡೆದುಕೊಂಡವರು ಆಸ್ಟ್ರೇಲಿಯಾದ ನಾಯಕನಾದ ಸ್ಟೀವ್ ಸ್ಮಿತ್. ಈ ಹರಿಂದರ್ ಪಾಲ್ ಸಂಧು ವೃತ್ತಿಪರ ಸ್ಕ್ವಾಶ್ ಸಂಸ್ಥೆ, ಹರಿಂದರ್ ಪಾಲ್ ಸಂಧು ಇವರು ಒಬ್ಬರು ಸ್ಕ್ವಾಶ್ ಪ್ಲೇಯರ್. ಈ ವೃತ್ತಿಪರ ಸ್ಕ್ವಾಶ್ ಸಂಸ್ಥೆ ಏನು ಒಂದು ವಿಶ್ವ ಕ್ರಮಾಂಕ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ ಈ ಒಂದು ಸ್ಕ್ವಾಶ್ ಪ್ಲೇಯರ್ಗೆ ಸಂಬಂಧಪಟ್ಟಂತೆ. ಅದರಲ್ಲಿ 60ನೇ ಸ್ಥಾನವನ್ನು ಭಾರತದ ಹರಿಂದರ್ ಪಾಲ್ ಸಂಧು ಅವರು ಪಡೆದುಕೊಂಡಿದ್ದಾರೆ.
ಫ್ರಾನ್ಸ್ನ ರಾಜಧಾನಿಯಾದ ಪ್ಯಾರಿಸ್, ಇದು 1992, 2008 ಮತ್ತು 2012ರಲ್ಲಿ ಈ ಒಲಿಂಪಿಕ್ಸ್ ನಡೆಯೋದಕ್ಕೋಸ್ಕರ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಗೆ ಬಿಡ್ಡನ್ನು ಸಲ್ಲಿಸ್ತಾ ಇತ್ತು. ಆದರೆ ವಿಫಲವಾಗಿತ್ತು ಆ ಒಂದು ಆತಿಥ್ಯವನ್ನು ಪಡೆದುಕೊಳ್ಳೋಸ್ಕರ. ಆದರೆ ಈಗ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ 2024ರಲ್ಲಿ ಒಲಿಂಪಿಕ್ ನಡೆಸಲು ಈ ಪ್ಯಾರಿಸ್ಗೆ ಅನುಮತಿಯನ್ನು ಕೊಟ್ಟಿದೆ, ಅವಕಾಶವನ್ನು ನೀಡಲಾಗಿದೆ. ಸೊ 2024ರಲ್ಲಿ ಒಲಿಂಪಿಕ್ಸ್ ಅನ್ನು ನಡೆಯುವುದಿಲ್ಲ ಅಂದರೆ ಫ್ರಾನ್ಸ್ನ ರಾಜಧಾನಿಯಾದ ಪ್ಯಾರಿಸ್ನಲ್ಲಿ. IISER ವಿಜ್ಞಾನಿಗಳು ಒಂದು ಗೆಲೆಟರ್ ಅನ್ನು ಅಭಿವೃದ್ಧಿ ಮಾಡಿದ್ದಾರೆ. ಇದೊಂದು ಹೈಡ್ರೋಫೋಬಿಕ್ ವಸ್ತು. ಅಂದರೆ ಸಮುದ್ರಗಳಲ್ಲಿ ಆಯಿಲ್ ಸ್ಪಿಲ್ಲಿಂಗ್ ಆಗುತ್ತೆ, ಅಂದರೆ ಈ ತೈಲ ಸೋರಿಕೆ ಆಗುತ್ತೆ. ತೈಲ ಸೋರಿಕೆ ಆಗಿದಾಗ ನೀರಿನ ಜೊತೆ ಮಿಶ್ರಣ ಆಗುತ್ತೆ, ಅದರಿಂದ ಜಲಚರಗಳು ಸಾಯ್ತವೆ. ಹಾಗಾಗಿ ಅದನ್ನು ತಪ್ಪಿಸೋಕ್ಕೋಸ್ಕರ, ಅಂದರೆ ನೀರಿನಿಂದ ತೈಲವನ್ನು ಬೇರ್ಪಡಿಗೋಸ್ಕರ Indian Institute of Science Education and ರಿಸರ್ಚ್ನ ವಿಜ್ಞಾನಿಗಳು ಒಂದು ಗೆಲೆಟರ್ ಎಂಬ ಒಂದು ವಸ್ತುವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದೊಂದು ಹೈಡ್ರೋಫೋಬಿಕ್ ವಸ್ತು. ಇದರಿಂದ ಸಮುದ್ರದಲ್ಲಿರುವ ಈ ತೈಲ ಸೋರಿಕೆ ಏನಿರುತ್ತೆ ನೀರಿನ ಜೊತೆ ಸೇರಿಕೊಂಡಾಗ ಅದನ್ನು ಬೇರ್ಪಡಿಗೋಸ್ಕರ ಇದನ್ನು ಯೂಸ್ ಮಾಡ್ಬೋದು ಅಂತ ಒಂದು ಗುಣವನ್ನು ಈ ಗೆಲೆಟರ್ ಹೊಂದಿದೆ. ಸೊ ಇದನ್ನು ಅಭಿವೃದ್ಧಿ ಮಾಡಿದವರು ತಿರುವನಂತಪುರದಲ್ಲಿರುವ Indian Institute of Science Education and ರಿಸರ್ಚ್ನ ವಿಜ್ಞಾನಿಗಳು. ಈ IISER ಬಗ್ಗೆ ತಿಳ್ಕೊಳ್ಳೋಣ. Indian Institute of Science Education and Research. ಈ Indian Institute of Science Education and Research IISER ಇದು ಒಂದು group of premier science education and research institute. ಅಂದರೆ ಇದೊಂದು ಗ್ರೂಪ್ ಆಗಿದೆ, ಇನ್ಸ್ಟಿಟ್ಯೂಟ್ಗಳ ಒಂದು ಗ್ರೂಪು. ಇದರಲ್ಲಿ 7 ಇನ್ಸ್ಟಿಟ್ಯೂಟ್ಗಳು ಇದಾವೆ ಟೋಟಲ್ ಆಗಿ. ಅಂದರೆ ನಮ್ಮ ಭಾರತದಲ್ಲಿ IISER ಇನ್ಸ್ಟಿಟ್ಯೂಟ್ಗಳು ಟೋಟಲ್ ಆಗಿ 7 ಇದಾವೆ. ಈ ಇನ್ಸ್ಟಿಟ್ಯೂಟ್ಗಳನ್ನು ಕ್ರಿಯೇಟ್ ಮಾಡಿದ್ದು ಗೌರ್ಮೆಂಟ್ ಅವರು through Ministry of Human Resource Development MHRD ಮೂಲಕ ಈ ಇನ್ಸ್ಟಿಟ್ಯೂಟ್ಗಳನ್ನು ಒಂದು ಕಾಯ್ದೆ, ಒಂದು ಪಾರ್ಲಿಮೆಂಟಲ್ಲಿ ಒಂದು ಆ್ಯಕ್ಟ್ ಪಾಸ್ ಮಾಡೋ ಮುಖಾಂತರ ಇದನ್ನು ಕ್ರಿಯೇಟ್ ಮಾಡಿದ್ದಾರೆ. ಟೋಟಲ್ ಆಗಿ 7 IISER ನಮ್ಮ ಭಾರತದಲ್ಲಿದ್ದಾವೆ. ಮೊಹಾಲಿಯಲ್ಲಿ ಒಂದು, ಭೋಪಾಲ್, ಪುಣೆ, ತಿರುಪತಿ, ತಿರುವನಂತಪುರಂ, ಭರಪುರಂ, ಇನ್ನೊಂದು ಕೋಲ್ಕತ್ತಾ. 7 IISER ಇದ್ದಾವೆ. ಇನ್ನೊಂದು 8ನೇದು ನಾಗಾಲ್ಯಾಂಡ್, ಅದನ್ನು ಅನೌನ್ಸ್ ಮಾಡಿದರೆ ಅದು ಇನ್ನೂ ಕೆಲವು ದಿವಸಗಳಲ್ಲಿ ಬರುತ್ತೆ. ಓಕೆ, ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾ ಇದು US ನಲ್ಲಿದೆ. ಇವರು ಕ್ಲೈಮೇಟ್ ಚೇಂಜ್ ಬಗ್ಗೆ ಸ್ಟಡಿಯನ್ನು ಮಾಡಿ ಒಂದು ವರದಿಯನ್ನು ಬಿಡುಗಡೆ ಮಾಡಿದರೆ. ಅದರ ಪ್ರಕಾರ ನಮ್ಮ ಭಾರತದಲ್ಲಿ 30 ವರ್ಷಗಳಲ್ಲಿ ಇಲ್ಲಿಯವರೆಗೆ 59,000 ರೈತರು ಸುಸೈಡನ್ನು ಮಾಡ್ಕೊಂಡಿದ್ದಾರೆ, ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರಂತೆ. ಇದಕ್ಕೆ ಮುಖ್ಯ ಕಾರಣ ಎಂದರೆ ಟೆಂಪರೇಚರ್ ವೇರಿಯೇಷನ್. ಅಂದರೆ ಟೆಂಪರೇಚರ್ ಯಾವಾಗ ಜಾಸ್ತಿ ಆಗುತ್ತೆ, 1 ಡಿಗ್ರಿ ಸೆಲ್ಸಿಯಸ್ ಕೂಡ ಟೆಂಪರೇಚರ್ ಜಾಸ್ತಿ ಆದಾಗ, ಅಂದರೆ 20 ಡಿಗ್ರಿ ಸೆಲ್ಸಿಯಸ್ ಮೇಲೆ 1 ಡಿಗ್ರಿ ಸೆಲ್ಸಿಯಸ್ ಕೂಡ ಜಾಸ್ತಿ ಆದಾಗ ಟೆಂಪರೇಚರು, ಅದರಿಂದ ಕ್ರಾಪ್ ಗ್ರೋಯಿಂಗ್ ಸೀಸನ್ ಇರುತ್ತೆ. ಅಂದರೆ ಬೆಳೆ ಏನು ಬೆಳೀತಾರೆ ರೈತರು ಅದರ ಇಳುವರಿ ಕಡಿಮೆ ಆಗುತ್ತೆ. ಅದರಿಂದ ರೈತರು ಚಿಂತಾಜನಕ್ಕಾಗಿ ಲಾಸನ್ನು ಮಾಡ್ಕೊಂಡು ನಷ್ಟಕ್ಕೆ ಅವರು ಹಾನಿಯಾಗಿ ಅದರಿಂದ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಅಂದರೆ ಎವರೇಜ್ ಎಷ್ಟಿದೆ ಅಂದರೆ 70 ಜನ, ಅಂದರೆ 1 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಜಾಸ್ತಿ ಆದಾಗ 20 ಡಿಗ್ರಿ ಸೆಲ್ಸಿಯಸ್ ಮೇಲೆ ಒಂದು ಸಿಂಗಲ್ ಡೇಲಿ, ಅದರಿಂದ ಬೆಳೆ ನಾಶವಾಗಿ ಎವರೇಜ್ ಆಗಿ 70 ರೈತರು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾ ಇದ್ದಾರಂತೆ. ಈ ಒಂದು ಮಾಹಿತಿಯನ್ನು ಅವರು ಪಬ್ಲಿಷ್ ಮಾಡಿದ್ದು ಒಂದು ಜರ್ನಲಲ್ಲಿ, ಅದು ನ್ಯಾಷನಲ್ ಅಕಾಡೆಮಿ ಆಫ್ ಸೈನ್ಸ್ ಒಂದು ಜರ್ನಲಲ್ಲಿ. ಓಕೆ, ಸೊ ಈ ಒಂದು ಮಾಹಿತಿಯನ್ನು ಬಿಡುಗಡೆ ಮಾಡಿದವರು US ನ University of California. Okay, supreme ಕೋರ್ಟಲ್ಲಿ privacy is a fundamental right or not ಅಂತ ಅದರ ಮೇಲೆ ಡಿಸ್ಕಷನ್ ಮಾಡೋಕ್ಕೋಸ್ಕರ ಒಂದು 9 ಜಡ್ಜ್ ಒಂದು ಬೆಂಚನ್ನು, ಒಂದು ಪೀಠವನ್ನು ರಚನೆ ಮಾಡಲಾಗಿದೆ. ಅದರ ಮೇಲೆ ಅವರು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಈಗ Unique Identification Authority of India UIDAI, ಇದು ಒಂದು ನೋಡಲ್ ಏಜೆನ್ಸಿ. ಇದು ಆಧಾರ್ ಕಾರ್ಡನ್ನು ಇಂಪ್ಲಿಮೆಂಟ್ ಮಾಡುತ್ತೆ. ಯಾವ ಥರ ಇರಬೇಕು, ಯಾವ ಥರ ಆಧಾರ್ ಕಾರ್ಡನ್ನು ಪ್ರಿಪೇರ್ ಮಾಡಬೇಕು, ಏನು ಸ್ಟ್ಯಾಂಡರ್ಡ್ ಇರಬೇಕು, ಅದರ ಬಗ್ಗೆ ಇದು ಒಂದು ನೋಡಲ್ ಏಜೆನ್ಸಿ ಕಾರ್ಯವನ್ನು ನಿರ್ವಹಿಸ್ತಿದೆ. ಈ UIDAI ಇವಾಗ ಏನು ಹೇಳಿದೆ ಅಂದರೆ, ಈ ಒಂದು privacy is not a fundamental right, ಅಂದರೆ ಪ್ರೈವೇಸಿ ಇದು ಫಂಡಮೆಂಟಲ್ ರೈಟ್ ಇಲ್ಲ, ಇದು ಒಂದು ಸಬ್ಜೆಕ್ಟಿವ್, ಅಂದರೆ ಮನುಷ್ಯನ ಬಿಹೇವಿಯರ್ ಮೇಲೆ ಇದು ಡಿಪೆಂಡ್ ಆಗಿದೆ. ಪ್ರೈವೇಸಿ ಅನ್ನೋದು ಇದೊಂದು ಫಂಡಮೆಂಟಲ್ ರೈಟ್ ಅಲ್ಲ. ಒಂದು ವೇಳೆ ಇದು ಪ್ರೈವೇಸಿ ಒಂದು ವೇಳೆ ಫಂಡಮೆಂಟಲ್ ರೈಟ್ ಇದ್ದರೆ ಗೌರ್ಮೆಂಟ್, ಸರ್ಕಾರ ಹಲವಾರು ಯೋಜನೆಗಳು ಜನರ ಹಿತಕ್ಕೋಸ್ಕರ ಮಾಡ್ತಾ ಇದೆ. ಒಂದು ವೇಳೆ privacy is a fundamental right ಇದ್ದಾಗ ಆವಾಗ ಯಾವುದೇ ಯೋಜನೆಗಳು ಸರ್ಕಾರಕ್ಕೆ ಕೈಗೊಳ್ಳೋಕ್ಕೆ ಸಾಧ್ಯವಿಲ್ಲ, ಅಂದರೆ ಪ್ರೊಟೆಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಒಂದು ಪ್ರೈವೇಸಿ ಏನಿದೆ ಇದು not A fundamental right, ಇದು ಮನುಷ್ಯರ ಬಿಹೇವಿಯರ್ ಮೇಲೆ ಇದು ಡಿಪೆಂಡ್ ಆಗಿದೆ. ಸೊ ಈಗ ಕೇಂದ್ರ ಸರ್ಕಾರ ಈ ಒಂದು ಡೇಟಾ ಪ್ರೊಟೆಕ್ಷನ್ ಮಾಡೋಕ್ಕೋಸ್ಕರ, ಅಂದರೆ ಡೇಟಾ ಏನಿರುತ್ತೆ ಆ ಡೇಟಾ ಪ್ರೊಟೆಕ್ಷನ್ಗೆ ಏನು ಇಶ್ಯೂಗಳಿದ್ದಾವೆ ಅದರ ಬಗ್ಗೆ ಸ್ಟಡಿ ಮಾಡೋಕ್ಕೋಸ್ಕರ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಕೇಂದ್ರ ಸರ್ಕಾರ ರಚನೆ ಮಾಡ್ತಿದೆ. ಅದನ್ನು ಹೆಡೆಡ್ ಮಾಡೋರು ಮುಂದಾಳತ್ವವನ್ನು ಅದು ವಹಿಸಿಕೊಂಡವರು ಜಸ್ಟಿಸ್ BN Srikrishna, ಇವರು former Supreme Court judge. So question ಯಾವ ಥರ ಬರ್ಬೋದು ಅಂದರೆ, ಈ ಡೇಟಾ ಪ್ರೊಟೆಕ್ಷನ್ಗೋಸ್ಕರ ಇಶ್ಯೂಗೋಸ್ಕರ ಒಂದು ಕಮಿಟಿಯನ್ನು ರಚನೆ ಮಾಡಿದರೆ, ಆ ಕಮಿಟಿ ಯಾರು ರಚನೆ ಮಾಡಿದರೆ? ಕೇಂದ್ರ ಸರ್ಕಾರ ರಚನೆ ಮಾಡಿದರೆ. ಮತ್ತು ಅದರ ಮುಂದಾಳತ್ವ ಯಾರು, ಅದರ ಹೆಡ್ ಯಾರಂತ ಕ್ವಶನ್ ಅನ್ನು ಕೇಳುವುದು BN Srikrishna, ಇವರೊಬ್ಬರು justice, former supreme court ಜಡ್ಜ್ನ justice. GM mustard seeds, genetically modified mustard seeds, ಕನ್ನಡದಲ್ಲಿ ಕುಲಾಂತರ ಸಾಸಿವೆ ತಳಿ ಅಂತ ಕರೀತಾರೆ. ಈ GM mustard seeds rollout ಮಾಡಬೇಕಾ ಬೇಡ ಅಂತ ಇದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಹಾಗಾಗಿ ಈ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಇವಾಗ, GM mustard seeds ಇಂದ ಒಂದು ವೇಳೆ ನೀವು ಇವಾಗಲೇ ರೈತರಿಗೆ ನೀವು ಕಮರ್ಷಿಯಲ್ ಆಗಿ ಬೆಳೆದಕ್ಕೆ ಕೊಟ್ಟರೆ ಅವರ ಫುಡ್ ಚೈನ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು. ಹಾಗಾಗಿ ಅದರ ಬಗ್ಗೆ ಡಿಸ್ಕಷನ್ ಮಾಡಿ, ಅದರ ಬಗ್ಗೆ ಪರಿಶೀಲನೆ ಮಾಡಿ ನೀವು ನಂತರ ಅದನ್ನು ರೋಲ್ಔಟ್ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಯಾಕಂದ್ರೆ GM mustard seeds ಬಗ್ಗೆ ಈಗ ರೈತರಿಗೆ ಇನ್ನೂ ಅದರ ಬಗ್ಗೆ ಮಾಹಿತಿ ಇಲ್ಲ. ಒಂದು ವೇಳೆ ಇಮಿಡಿಯೇಟ್ ಆಗಿ ರೈತರು ಕಮರ್ಷಿಯಲ್ ಆಗಿ ಬೆಳೆದ್ರೆ ಅವರ ಫುಡ್ ಚೈನ್ ಇರುತ್ತೆ, ನಾರ್ಮಲ್ ಆಗಿ ಒಂದು ಫುಡ್ ಚೈನ್ ಏನಿರುತ್ತೆ ಅದರ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಮತ್ತು ಆರೋಗ್ಯಕ್ಕೆ ತೊಂದರೆಗಳಾಗ್ಬೋದು. ಹಾಗಾಗಿ ಅದರ ಬಗ್ಗೆ ನೀವು ಮೊದಲೇ ಏನು ಲಾಭದಾಯಕ ಇದೆ, ಅದರಿಂದ ನಷ್ಟಗಳು ಏನಿದಾವೆ ಅದನ್ನು ಎಲ್ಲ ಪರಿಶೀಲನೆ ಮಾಡಿ ನಂತರ ಈ GM mustard seeds ಅನ್ನ ರೋಲ್ಔಟ್ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಹೊರಡಿಸಿದೆ.
USನ ವಿಜ್ಞಾನಿಗಳು ಈ ಅರಿಶಿಣ ಟರ್ಮೆರಿಕ್ ಪೌಡರ್ನ ಒಂದು ಬಯೋಆಕ್ಟಿವ್ ಕಾಂಪೊನೆಂಟ್ನ ಅವರು ಫೌಂಡ್ ಮಾಡಿದ್ದಾರೆ. ಅದಕ್ಕೆ ಕರ್ಕ್ಯುಮಿನ್ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಮಕ್ಕಳಲ್ಲಿ ಕ್ಯಾನ್ಸರ್ ಕಂಡು ಬಂದರೆ, ಕ್ಯಾನ್ಸರ್ ರೋಗ, ಅದಕ್ಕೆ ಟ್ರೀಟ್ಮೆಂಟ್ ಆಗಿ ಈ ಒಂದು ಬಯೋಆಕ್ಟಿವ್ ಕಾಂಪೊನೆಂಟ್, ಅರಿಶಿಣದ ಒಂದು ಬಯೋಆಕ್ಟಿವ್ ಕಾಂಪೊನೆಂಟ್ ಕರ್ಕ್ಯುಮಿನ್ ಅನ್ನು ಬಳಸ್ಬೋದು. ಈ ಕರ್ಕ್ಯುಮಿನ್, ಈ ಒಂದು ಬಯೋಆಕ್ಟಿವ್ ಕಾಂಪೊನೆಂಟ್ ನ್ಯೂರೋಬ್ಲಾಸ್ಟೋಮ್ ಟ್ಯೂಮರ್ ಸೆಲ್ಸ್ ಅನ್ನ ಇದು ಡೆಸ್ಟ್ರಾಯ್ ಮಾಡುತ್ತಂತೆ. ನ್ಯೂರೋಬ್ಲಾಸ್ಟೋಮ್ ಏನಿದೆ, ಇದೊಂದು ಟೈಪ್ ಆಫ್ ಕ್ಯಾನ್ಸರ್ ಇದೆ. ಇದು ನರ್ವ್ ಸಿಸ್ಟಮ್ಗೆ ತೊಂದರೆ ಕೊಡುತ್ತೆ. ಸೊ ನರ್ವ್ ಸಿಸ್ಟಮ್ ಮತ್ತೆ ಈ ನ್ಯೂರೋಬ್ಲಾಸ್ಟೋಮ್ ಟ್ಯೂಮರ್ ಸೆಲ್ಸ್ ಇದೆ, ಅದನ್ನು ಡಿಸ್ಟ್ರಾಯ್ ಮಾಡೋಕ್ಕೋಸ್ಕರ ಈ ಕ್ಯುರುಕ್ಯುಮಿನ್ ಬಹಳ ಸಹಕಾರಿಯಾಗಲಿದೆ. ಇದನ್ನ USನ ವಿಜ್ಞಾನಿಗಳು ಕಂಡುಹಿಡಿದಾರೆ. ಇದೊಂದು ಅರಿಶಿಣದ ಒಂದು ಕಾಂಪೊನೆಂಟ್, ಬಯೋಆಕ್ಟಿವ್ ಕಾಂಪೊನೆಂಟ್. ಪಟಾಕಿ ತಯಾರಕರು ಹಾರ್ಮ್ ಹೆವಿ ಮೆಟಲ್ಸ್ಗಳನ್ನು ಯೂಸ್ ಮಾಡ್ತಾರೆ ಈ ಪಟಾಕಿಗಳನ್ನು ತಯಾರಿಸೋಕ್ಕೋಸ್ಕರ. ಅಂದರೆ ಲಿಥಿಯಂ, ಆಂಟಿಮೋನಿ, ಮರ್ಕ್ಯುರಿ, ಆರ್ಸೆನಿಕ್ ಮತ್ತು ಲೆಡ್. ಇದರಿಂದ ವಾಯು ಮಾಲಿನ್ಯ ಉಂಟಾಗುತ್ತದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಇವಾಗ ಈ ಹಾರ್ಮ್ಫುಲ್ ಹೆವಿ ಮೆಟಲ್ಸ್ಗಳನ್ನು ಯೂಸ್ ಮಾಡಬಾರ್ದು, ಅದರ ಮೇಲೆ ಬ್ಯಾನನ್ನು ಇಂಪೋಸ್ ಮಾಡಿದೆ. ಅಂದರೆ ದೆಲ್ಲಿಯ ಚಿಲ್ಡ್ರನ್ಸ್ಗಳು ಈ ಫೈರ್ ಕ್ರ್ಯಾಕರ್ಸ್ನಲ್ಲಿ ಏನು ಹೆವಿ ಮೆಟಲ್ಸ್ಗಳನ್ನು ಯೂಸ್ ಮಾಡ್ತಾರೆ, ಅದರಿಂದ ಆರೋಗ್ಯದ ಮೇಲೆ ತೊಂದರೆ ಆಗ್ತದೆ, ಏರ್ ಪೊಲ್ಯೂಷನ್ ಉಂಟಾಗ್ತದೆ. ಹಾಗೆ ಇವರು ಒಂದು ಪಿಟಿಷನ್ ಅನ್ನು ಫೈಲ್ ಮಾಡಿದರು. ಅದರ ವಿರುದ್ಧವಾಗಿ ಈಗ ಸುಪ್ರೀಂ ಕೋರ್ಟ್ ಈ ಒಂದು ಬ್ಯಾನ್ ಅನ್ನು ಈ ಹೆವಿ ಮೆಟಲ್ಸ್ ಮೇಲೆ ಇಂಪೋಸ್ ಮಾಡಿದೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಈ CPCB, Central Pollution Control Board ಮತ್ತು ಪೆಸೋ ಈ ಎರಡೂ ಸಂಸ್ಥೆಗಳಿಗೆ ಈ ಫೈರ್ ಕ್ರ್ಯಾಕರ್ಸ್ ಯೂಸ್ ಮಾಡುವ ಹೆವಿ ಮೆಟಲ್ಸ್ ಬಗ್ಗೆ ಸ್ಟಡಿಯನ್ನು ಮಾಡಬೇಕು, ಕೆಲವು ಸ್ಟ್ಯಾಂಡರ್ಡ್ಗಳನ್ನು ಸೆಟಪ್ ಮಾಡಬೇಕಂತ ಈ ಆದೇಶವನ್ನು ಈ ಎರಡು ಸಂಸ್ಥೆಗಳಿಗೆ ಕೊಟ್ಟಿದೆ. ನೋಡಿ, ಹೆವಿ ಮೆಟಲ್ಸ್ ಈ ಫೈರ್ ಕ್ರ್ಯಾಕರ್ಸ್ನಲ್ಲಿ ಯೂಸ್ ಮಾಡ್ತಾರೆ. ಅವು ಯಾವಂದರೆ ಲಿಥಿಯಂ, ಆಂಟಿಮೋನಿ, ಲೆಡ್ ಆಕ್ಸೈಡ್ ಮತ್ತು ಆರ್ಸೆನಿಕ್, ಇನ್ನೊಂದು ಮರ್ಕ್ಯುರಿ. ಲಿಥಿಯಂ ಇದು ಈ ಫೈರ್ ಕ್ರ್ಯಾಕರ್ಸ್ ಏನಿರುತ್ತೆ ಪಟಾಕಿಗಳು, ಅದರ ಮೇಲೆ ರೆಡ್ ಕಲರನ್ನು ಇಂಪಾರ್ಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಗ್ಲಿಟರ್ಸ್ ಎಫೆಕ್ಟ್ಗೆ ಆಂಟಿಮೋನಿ ಯೂಸ್ ಮಾಡ್ತಾರೆ ಮತ್ತು ಕ್ರ್ಯಾಕ್ಲಿಂಗ್ ಎಫೆಕ್ಟ್ಗೆ ಲೆಡ್ ಆಕ್ಸೈಡನ್ನು ಯೂಸ್ ಮಾಡ್ತಾರೆ. ಈ ಎಲ್ಲ ಹೆವಿ ಮೆಟಲ್ಸ್ಗಳು ನಮ್ಮ ದೇಹದ ಮೇಲೆ ಅಂದರೆ ನರ್ವಸ್ ಸಿಸ್ಟಮ್ ಅನ್ನು ಡ್ಯಾಮೇಜ್ ಮಾಡುತ್ತವೆ. ಹಾಗಾಗಿ ಇವುಗಳನ್ನು ಬ್ಯಾನ್ ಮಾಡಬೇಕಂತ ಈಗ ಸುಪ್ರೀಂ ಕೋರ್ಟ್ ಆದೇಶವನ್ನು ಹೊರಡಿಸಿದೆ, ಇಂಪೋಸನ್ನು ಮಾಡಿದೆ. ಅದೇ ರೀತಿ CPCB ಮತ್ತು ಪೆಸೋಗೆ ಕೆಲವು ಸ್ಟ್ಯಾಂಡರ್ಡ್ಸ್ಗಳನ್ನು, ಈ ಕ್ರ್ಯಾಕರ್ಸ್ ಮ್ಯಾನುಫ್ಯಾಕ್ಚರ್ಗೆ ಸಂಬಂಧಪಟ್ಟ ಕೆಲವು ಸ್ಟ್ಯಾಂಡರ್ಡ್ಸ್ಗಳನ್ನ ಸೆಟ್ ಮಾಡಬೇಕಂತ ಒಂದು ಆದೇಶವನ್ನು ಅವರಿಗೆ ಆರ್ಡರ್ನ ಕೊಟ್ಟಿದೆ. ಸೊ ನಾವು ಇಲ್ಲಿ CPCB, Central Pollution Control Board ಮತ್ತು ಪೆಸೋ ಬಗ್ಗೆ ನಾವು ತಿಳ್ಕೊಳ್ಳೋಣ. CPCB, Central Pollution Control Board, ಇದೊಂದು ಸ್ಟ್ಯಾಟ್ಯೂಟರಿ ಆರ್ಗನೈಸೇಷನ್, ಶಾಸನಬದ್ಧ. ಇದು ಪಾರ್ಲಿಮೆಂಟಲ್ಲಿ 1984ರಲ್ಲಿ Water Prevention and Control of Pollution Act ಅನ್ನು ಪಾಸ್ ಮಾಡೋ ಮುಖಾಂತರ CPCBಯನ್ನು ಸ್ಥಾಪನೆ ಮಾಡಲಾಗಿದೆ. ಇದು Ministry of Environment and Forest ಇವರಿಗೆ ಟೆಕ್ನಿಕಲ್ ಸರ್ವಿಸನ್ನು ಪ್ರೊವೈಡ್ ಮಾಡುತ್ತೆ. ಅದೇ ರೀತಿ ಈ ವಾಟರ್ ಪೊಲ್ಯೂಷನ್ ಇರ್ಬೋದು ಅಥವಾ ಏರ್ ಪೊಲ್ಯೂಷನ್, ಅದನ್ನು ಕಂಟ್ರೋಲ್ ಮಾಡುತ್ತೆ ಮತ್ತು ಪ್ರಿವೆಂಟ್ ಮಾಡುತ್ತೆ. ಅದೇ ರೀತಿ ಏರ್ ಕ್ವಾಲಿಟಿ, ಗಾಳಿಯ ಒಂದು ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡುತ್ತೆ, ಏರ್ ಪೊಲ್ಯೂಷನನ್ನು ಪ್ರಿವೆಂಟ್ ಮಾಡುತ್ತೆ ಮತ್ತು ಕಂಟ್ರೋಲ್ ಮಾಡುತ್ತೆ. ಈ CPCBಯ ಮುಖ್ಯ ಕೆಲಸಗಳು.
PESO, Petroleum and Explosive Safety Organisation. ಈ ಪೇಸೋ ಇದೊಂದು ಅಪೆಕ್ಸ್ ಡಿಪಾರ್ಟ್ಮೆಂಟ್. ಈ ನಮ್ಮ ದೇಶದಲ್ಲಿ ಈ ಹಜಾರ್ಡಸ್ ಸಬ್ಸ್ಟೆನ್ಸ್ಗಳು ಇರ್ಬೋದು ಅಥವಾ ಕಂಪ್ರೆಸ್ ಗ್ಯಾಸ್, ಪೆಟ್ರೋಲಿಯಂ, ಎಕ್ಸ್ಪ್ಲೋಸಿವ್ ಇವುಗಳನ್ನು ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಸ್ಟೋರೇಜನ್ನು ಮಾಡ್ತಾರೆ, ಟ್ರಾನ್ಸ್ಪೋರ್ಟನ್ನು ಮಾಡ್ತಾರೆ ಮತ್ತು ಹ್ಯಾಂಡ್ಲಿಂಗನ್ನು ಮಾಡ್ತಾರೆ, ಅವರಿಗೆ ಕಂಟ್ರೋಲ್ ಮತ್ತು ಅಡ್ಮಿನಿಸ್ಟ್ರೇಟೆಡ್ ಈ ಪೇಸೋ ಡಿಪಾರ್ಟ್ಮೆಂಟ್ ಮಾಡುತ್ತೆ. ಇದೊಂದು ಅಪೆಕ್ಸ್ ಡಿಪಾರ್ಟ್ಮೆಂಟ್. ಈ ಪೇಸೋ ಇದು ಫಂಕ್ಷನ್ ಮಾಡೋದು Department of Industrial Policy and Promotion ಅಡಿಯಲ್ಲಿ. ಇದು Ministry of Commerce and Industry ಅಡಿಯಲ್ಲಿ ಬರುತ್ತೆ. ಈ ಪೇಸೋ ಹೆಡ್ ಮಾಡೋರು ಚೀಫ್ ಕಂಟ್ರೋಲ್ ಆಫ್ ಎಕ್ಸ್ಪ್ಲೋಸಿವ್. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ಮಹಾರಾಷ್ಟ್ರದ ನಾಗ್ಪುರದಲ್ಲಿ. ಮಿಥೆನಾಲ್ ಅನ್ನ ಅಲ್ಟರ್ನೇಟಿವ್ ಫ್ಯೂಲ್ ಆಗಿ ಬಳಸೋಕ್ಕೋಸ್ಕರ ಚೀನಾದವರು ಆಲ್ರೆಡಿ ಈಗ ಕೆಲವು ಆಟೋಮೊಬೈಲ್ ಸ್ಟ್ಯಾಂಡರ್ಡ್ಸ್ಗಳನ್ನು ಡೆವಲಪ್ ಮಾಡಿದ್ದಾರೆ. ಅದರ ಬಗ್ಗೆ ಸ್ಟಡಿ ಮಾಡಬೇಕಂತ Road Transport and Highway Minister Nitin Gadkari ಇವರು ನೀತಿ ಆಯೋಗಕ್ಕೆ ಹೇಳಿದ್ದಾರೆ. ಈ ಮಿಥೆನಾಲ್ ಏನಿದೆ ಇದು ಅಲ್ಟರ್ನೇಟಿವ್ ಫ್ಯೂಲ್ ಆಗಿ ಬಳಸಿದ್ರೆ ಅಂದರೆ ಫಾಸಿಲ್ ಫ್ಯೂಲ್ಸ್ಗಳಿಂತ ಕಡಿಮೆ ರೇಟ್ ಇದು ಈ ಮಿಥೆನಾಲ್, ಅಂದರೆ ಬಹಳ ಚೀಪ್ ಮತ್ತು ಬಹಳ ಇದು ಕ್ಲೀನ್. ಹಾಗಾಗಿ ಈ ಅಲ್ಟರ್ನೇಟಿವ್ ಫ್ಯೂಲ್ ಆಗಿ ಮಿಥೆನಾಲ್ನ ಯೂಸ್ ಮಾಡಬೇಕು. ಆಲ್ರೆಡಿ ಚೀನಾದವರು ಕೆಲವು ಸ್ಟ್ಯಾಂಡರ್ಡ್ಸ್ಗಳನ್ನು ಡೆವಲಪ್ ಮಾಡಿದರೆ ಅದರ ಬಗ್ಗೆ ನೀತಿ ಆಯೋಗ ಸ್ಟಡಿ ಮಾಡಬೇಕಂತ Road Transport and Highway Minister ಆದ ನಿತಿನ್ ಗಡ್ಕರಿ ಅವರು ಹೇಳಿದ್ದಾರೆ. ಪ್ರಸ್ತುತವಾಗಿ ನಾವು ಭಾರತದವರು ಮಿಥೆನಾಲ್ನ ಸೌದಿ ಅರೇಬಿಯಾ ಮತ್ತು ಇರಾನಿಂದ ನಾವು ಇಂಪೋರ್ಟ್ ಮಾಡ್ಕೋತಾ ಇದ್ವಿ. ಅದೇ ರೀತಿ ನಮ್ಮ ದೇಶದಲ್ಲಿ ಅಂದರೆ ನಮ್ಮ ಭಾರತದಲ್ಲಿ ನಾವು ಈ ಮುನ್ಸಿಪಲ್ ವೇಸ್ಟ್ ಏನಿದೆ ಅದರಿಂದ ಸಹಿತ ಸಹ ನಾವು ಮಿಥೆನಾಲ್ನ ಪ್ರೊಡ್ಯೂಸ್ ಮಾಡ್ಬೋದು. ಹಾಗೆ ಆ ಮಿಥೆನಾಲ್ನ ಅಲ್ಟರ್ನೇಟಿವ್ ಫ್ಯೂಲ್ ಆಗಿ ಯೂಸ್ ಮಾಡಿದ್ರೆ ವೆಚ್ಚನೂ ಕಡಿಮೆ ಆಗುತ್ತೆ, ಕ್ಲೀನ್ ಆಗಿರುತ್ತೆ ಮತ್ತು ಫಾಸಿಲ್ ಫ್ಯೂಲ್ಸ್ಗಳಿಂತ ಕಡಿಮೆ ಇರುತ್ತೆ, ಚೀಪ್ ಆಗಿದೆ. ಹಾಗೆ ಅದರ ಬಗ್ಗೆ ಕೆಲವು ಸ್ಟ್ಯಾಂಡರ್ಡ್ಸ್ಗಳನ್ನು ಚೀನಾದವರು ಡೆವಲಪ್ ಮಾಡಿದರೆ ಅದರ ಬಗ್ಗೆ ಸ್ಟಡಿ ಮಾಡಬೇಕಂತ ನೀತಿ ಆಯೋಗಕ್ಕೆ ನಿತಿನ್ ಗಡ್ಕರಿ ಅವರು ಹೇಳಿದ್ದಾರೆ. Jharkhand Cabinet Jharkhand Religious Independence Bill 2017ಗೆ ಅನುಮೋದನೆ ನೀಡಿದೆ, ಅಪ್ರೂವನ್ನು ನೀಡಿದೆ. ಈ ಬಿಲ್ಲು ಯಾರು ರಿಲಿಜಿಯಸ್ ಅನ್ನ ಫೋರ್ಸ್ಫುಲ್ ಆಗಿ ಕನ್ವರ್ಷನ್ ಮಾಡ್ಕೋತಾರೋ ಅವರನ್ನ ಈ ಬಿಲ್ಲು ನಿಷೇಧವನ್ನು ಹೇರುತ್ತೆ. ಒಂದು ವೇಳೆ ಯಾರಾದರೂ ಈ ಬಿಲ್ಲನ್ನು ಉಲ್ಲಂಘನೆ ಮಾಡಿ ಒಂದು ವೇಳೆ ಅವರು ರಿಲಿಜಿಯಸ್ ಅನ್ನ ಚೇಂಜ್ ಮಾಡ್ಕೊಂಡ್ರೆ ಫೋರ್ಸ್ಫುಲ್ ಆಗಿ ಅವರಿಗೆ 50,000 ರೂಪಾಯಿ ದಂಡ ಮತ್ತು 3 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಅನ್ವಯಿಸಬೇಕಾಗುತ್ತಂತೆ. ಒಂದು ವೇಳೆ ಒಬ್ಬ ಮೈನರ್ ಅಥವಾ ಒಬ್ಬ ಮಹಿಳೆ ಅಥವಾ ಒಬ್ಬ ಪರ್ಸನ್ SC ST ಕಮ್ಯುನಿಟಿಯಿಂದ ಈ ಒಂದು ಕ್ರೈಮಲ್ಲಿ ಇನ್ವಾಲ್ವ್ ಆಗಿದ್ರೆ ಅವನಿಗೆ 4 ವರ್ಷ ಅವಧಿ ಜೈಲು ಶಿಕ್ಷೆ ಮತ್ತು 1 ಲಕ್ಷದವರೆಗೆ ಪೆನಾಲ್ಟಿಯನ್ನು ಅವನಿಗೆ ಕೊಡಬೇಕಾಗುತ್ತಂತೆ. ಸೊ ನೆನ್ಪಿಟ್ಕೊಳ್ಳಿ, Jharkhand Religious Independence Bill 2017 ಯಾವ ರಾಜ್ಯ ಸರ್ಕಾರ ಪಾಸ್ ಮಾಡಿದೆ ಅಂತಂದ್ರೆ ಜಾರ್ಖಂಡ್ ರಾಜ್ಯ ಸರ್ಕಾರ. ನಮ್ಮ ಭಾರತ 2017ನೇ ಡಿಜಿಟಲ್ ಎವಲ್ಯೂಷನ್ ಇಂಡೆಕ್ಸ್ ಇದರಲ್ಲಿ 60 ದೇಶಗಳ ಪೈಕಿ 53ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇದರಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದು ನಾರ್ವೆ. ಈ 2017ರ ಡಿಜಿಟಲ್ ಎವಲ್ಯೂಷನ್ ಇಂಡೆಕ್ಸ್ ಇದನ್ನು ಬಿಡುಗಡೆ ಮಾಡಿದವರು Fletcher School at Tufts University. ಈ ಮಾಸ್ಟರ್ ಕಾರ್ಡ್ ಪಾರ್ಟ್ನರ್ಶಿಪ್ ಜೊತೆ ಈ ಒಂದು ಇಂಡೆಕ್ಸ್ ಅನ್ನು ಇವರು ಬಿಡುಗಡೆ ಮಾಡಿದರೆ ಅದರಲ್ಲಿ 60 ದೇಶಗಳ ಪೈಕಿ ನಮ್ಮ ಭಾರತ 53ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇದರಲ್ಲಿ ಟಾಪ್ ಮಾಡಿದ ರಾಷ್ಟ್ರ ನಾರ್ವೆ, ನಂತರ ಸ್ವೀಡನ್, ಸ್ವಿಟ್ಜರ್ಲ್ಯಾಂಡ್, ಡೆನ್ಮಾರ್ಕ್ ಮತ್ತು ಫಿನ್ಲ್ಯಾಂಡ್. ಸೆಬಾಸ್ಟಿಯನ್ ವೆಲ್ಲೆಟ್ ಇವರೊಬ್ಬರು ಜರ್ಮನ್ ರೇಸಿಂಗ್ ಡ್ರೈವರ್. ಪ್ರಸ್ತುತವಾಗಿ ಇವರು ಫಾರ್ಮುಲಾ 1 ಫಾರ್ ಫೆರಾರಿಗೆ ಇವರು ಡ್ರೈವ್ ಮಾಡ್ತಾ ಇದ್ದಾರೆ. ಇವರು 2017ನೇ Formula 1 Hungarian Grand Prix tournament ಅಲ್ಲಿ ಪ್ರಶಸ್ತಿಯನ್ನ ಗೆದ್ಕೊಂಡಿದ್ದಾರೆ.
ಪಂಜಾಬ್ ಸರ್ಕಾರ ಅಪ್ನಿ ಗಾಡಿ ಅಪ್ನಾ ರೋಜ್ಗಾರ್ ಅಂತ ಒಂದು ಸ್ಕೀಮನ್ನು ಲಾಂಚ್ ಮಾಡಿದೆ. ಇದರ ಮುಖಾಂತರ ಜಾಬ್ಲೆಸ್ ಯೂತ್ಗಳಿಗೆ 2 ವೀಲರ್ಸ್ ಮತ್ತು 4 ವೀಲರ್ಸ್ಗಳನ್ನು ಸಬ್ಸಿಡಿ ರೇಟಲ್ಲಿ ಕೊಡಲಾಗುತ್ತೆ. ಈ ಒಂದು ಸ್ಕೀಮು ಕ್ಯಾಟಲಿಸ್ಟ್ ರೋಲ್ ಆಗಿ ಪ್ಲೇ ಮಾಡುತ್ತಂತೆ. ಇದು ಪಂಜಾಬ್ನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಜಾರಿಗೊಳಿಸಲಾಗಿದೆ. ಈ ಟಾರ್ಗೆಟ್ ಏನಿದೆ ಅಂದರೆ ಈ ಒಂದು ಸ್ಕೀಮ್ನು 10,000 ಎಂಟರ್ಪ್ರಿನರ್ಶಿಪ್ ಅಪರ್ಚುನಿಟಿನ ಕ್ರಿಯೇಟ್ ಮಾಡಬೇಕು ಪಂಜಾಬ್ನಲ್ಲಿ, ಅದು ಒಂದು ವರ್ಷದಲ್ಲಿ. ಮತ್ತು ನೆಕ್ಸ್ಟ್ 5 ಇಯರ್ಸಲ್ಲಿ 45,000 ಎಂಟರ್ಪ್ರಿನರ್ಶಿಪ್ ಅಪರ್ಚುನಿಟಿಗಳನ್ನ ಪ್ರೊವೈಡ್ ಮಾಡಬೇಕಂತ ಒಂದು ಈ ಯೋಜನೆಯ ಮುಖ್ಯ ಉದ್ದೇಶ. ಸೊ ಪಂಜಾಬ್ ಗೌರ್ಮೆಂಟ್ ಅಪ್ನಿ ಗಾಡಿ ಅಪ್ನಾ ರೋಜ್ಗಾರ್ ಎಂಬ ಒಂದು ಸ್ಕೀಮನ್ನು ಲಾಂಚ್ ಮಾಡಿದೆ. ಇದು ಜಾಬ್ಲೆಸ್ ಯೂತ್ಗಳಿಗೆ, ಯಾರು ನಿರುದ್ಯೋಗಿಗಳಿದ್ದಾರೆ ಅವರಿಗೆ. IIT Kharagpur ಸಂಶೋಧಕರು ಒಂದು ಲೋ ಕಾಸ್ಟ್ ಡರ್ಟ್ ಡಿಟೆಕ್ಟರ್ನ ಅವರು ಡೆವಲಪ್ ಮಾಡಿದ್ದಾರೆ. ಇದರ ಮುಖಾಂತರ ಎಲ್ಲಿ ಕ್ಲೀನ್ನೆಸ್ ಬೇಕಾಗುತ್ತೋ, ಎಲ್ಲಿ ಕ್ಲೀನಿಂಗ್ ಮಾಡಬೇಕು ಆ ಒಂದು ಪ್ಲೇಸ್ಗಳಲ್ಲಿ ಇದನ್ನು ಅಳವಡಿಸಿದರೆ ಒಂದು ಅಲರ್ಟನ್ನು ಕೊಡುತ್ತೆ. ಅಂದರೆ ಇದರಲ್ಲಿ ಸ್ಮಾರ್ಟ್ ಹೈಜೀನ್ ಮಾನಿಟರ್ SHM ಇದು ಏನು ಮಾಡುತ್ತೆ ಅಂದರೆ ಆ ಒಂದು ಪ್ರದೇಶದಲ್ಲಿರುವ ಒಂದು ಪ್ಲೇಸಲ್ಲಿರುವ ammonia, sulphur dioxide, carbon monoxide, carbon dioxide, volatile organic ಕಾಂಪೌಂಡ್ಸ್ಗಳನ್ನು sensor ಮೂಲಕ ಅದು ಪರ್ಟಿಕ್ಯುಲರ್ ಆಗಿ ಅದು ತಡೆ ರೆಕಾರ್ಡ್ ಮಾಡುತ್ತೆ. ತಡೆ ಆದ ಕೂಡಲೇ ನೆಕ್ಸ್ಟ್ ಆನ್ಲೈನ್ ಮುಖಾಂತರ ಒಂದು ಅಲರ್ಟನ್ನು ಬರುತ್ತೆ, ಅಂದರೆ ಆ ಒಂದು ಪ್ಲೇಸಲ್ಲಿ ಕ್ಲೀನಿಂಗ್ ನೀಡಿದೆ ಅಂತ. ಸೊ ಇದು ಎಲ್ಲಿ ಬೇಕಾದರೂ ಯಾವ ಪ್ಲೇಸ್ ಬೇಕಾದರೂ ನಾವು ಇನ್ಸ್ಟಾಲ್ ಮಾಡ್ಬೋದು. ಅಂದರೆ ಎಲ್ಲಿ ಕ್ಲೀನ್ನೆಸ್ ನಮಗೆ ಬೇಕಾಗಿರುತ್ತೋ ಅಲ್ಲಿ ಇದನ್ನು ನಾವು ಅಳವಡಿಸ್ಕೊಳ್ಬೋದು. ನೆಕ್ಸ್ಟು ಇಲ್ಲಿ 3 ಕ್ವಶನ್ಸ್ಗಳಿದ್ದಾವೆ. ಈ 3 ಕ್ವಶನ್ಸ್ಗೆ ಆನ್ಸರ್ ಕೊಡೋಕ್ಕೆ ಟ್ರೈ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದರ ಬಗ್ಗೆ ಆಲ್ರೆಡಿ ನಾನು ಡಿಸ್ಕಷನನ್ನು ಮಾಡಿದ್ದೀನಿ. ಸೊ ಈ ಕ್ವಶನ್ಗೆ ಆನ್ಸರ್ಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.